ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆಗಲೇ ವಜ್ರೇಶ್ವರಿ ಜ್ಯೂಸಲ್ಲಿ ವಿಷ ಬೆರೆಸಿ ಜೀವನ ಅಂತ್ಯ ಕಾಣಿಸ್ಬೇಕು ಅಂತ ಜ್ಯೂಸಲ್ಲಿ ವಿಷ ಕೂಡ ಬೆರೆಸಿರ್ತಾಳೆ. ಅದನ್ನ ಜೀವ ಕುಡ್ದಿರ್ತಾನೆ. ಇನ್ನೊಂದು ಗ್ಲಾಸಲ್ಲಿ ಉಳಿದಿದ್ದ ಜ್ಯೂಸನ್ನ ವಜ್ರೇಶ್ವರಿನೇ ಕುಡಿತಾಳೆ. ಜೀವ ಕುಡಿದ ಜ್ಯೂಸ್ನಲ್ಲಿ ಏನೂ ಆಗಿರೋದಿಲ್ಲ. ಆದರೆ ವಜ್ರೇಶ್ವರಿ ಮಾತ್ರ ತನ್ನ ಗ್ಲಾಸ್ನಲ್ಲಿ ವಿಷ ಮಿಕ್ಸ್ ಆಗಿತ್ತು ಅಂತ ತಿಳ್ಕೊಂಡು ಒದ್ದಾಡೋದಕ್ಕೆ ಶುರು ಮಾಡ್ತಾರೆ. ಪಾರ್ಟಿಯಲ್ಲಿ ಸಂಭ್ರಮಿಸ್ತಿದ್ದ ಸದಸ್ಯರು ಎಲ್ಲರೂ ಬಂದು ವಜ್ರೇಶ್ವರಿ ಹತ್ರ ಓಡ್ ಬರ್ತಾರೆ. ವಜ್ರೇಶ್ವರಿ ಒದ್ದಾಡ್ತಾ ಇರೋದಕ್ಕೆ ಕಾರಣ ಏನು ಅಂತ ಅಂದಾಗ ಜೀವ ಮೇಲೇನೆ ವಿಷ ಬೆರೆಸಿರೋ ಅಪವಾದ ಕೂಡ ಬರುತ್ತೆ. ಆಗ ನಿಹಾರಿಕಾ ಬಂದು ಈ ಗ್ಲಾಸಲ್ಲಿ ವಿಷ ಬೆರೆಸಿಲ್ಲ ಅಂತ ಹೇಳಿ ನಿನ್ನ ಮಗಳು ಕೃಷ್ಣ ಮೇಲೆ ಆಣೆ ಮಾಡು ಅಂತ ಹೇಳಿದಾಗ ಜೀವ ಕೃಷ್ಣ ಮೇಲೆ ಆಣೆ ಮಾಡಿ ನಾನು ಈ ವಿಷ ಈ ಗ್ಲಾಸಲ್ಲಿ ಯಾವುದೇ ವಿಷ ಬೆರೆಸಿಲ್ಲ ಅಂತ ಹೇಳ್ತಾನೆ. ಓ, ಹಾಗಿದ್ರೆ ಈ ಜ್ಯೂಸನ್ನ ನೀನೇ ಕುಡಿದು ತೋರ್ಸು ಅಂತ ನಿಹಾರಿಕಾ ಜ್ಯೂಸ್ ತೆಗೆದು ಜೀವ ಎದುರಿಗೆ ಹಿಡಿತಾಳೆ. ಆಗ ಅಲ್ಲಿಂದ ಓಡ್ಬರೋ ರಚನಾ, ಜೀವ ಒಬ್ಬರ ಜೀವ ಉಳ್ಸೋರೆ ಹೊರತು ಇನ್ನೊಬ್ಬರ ಜೀವ ತೆಗೆಯೋರಲ್ಲ. ಈಗ ನಿನ್ಗೆ ಅನುಮಾನ ಏನು, ಈ ಜ್ಯೂಸಲ್ಲಿ ವಿಷ ಇದೆ ಅಂತ ತಾನೇ? ಈ ಜ್ಯೂಸ್ನ ನಾನೇ ಕುಡಿತೀನಿ ಅಂತ ಆ ಗ್ಲಾಸ್ನ ಅವಳ ಕೈಗೆ ತಗೊಳ್ತಾಳೆ. ರಚನಾ ಕುಡಿಯೋಕೆ ಹೋದಾಗ ಜೀವ ರಚನನ್ನ ತಡಿತಾನೆ. ಬೇಡ ರಚನಾ, ಈ ಜ್ಯೂಸನ್ನ ನೀವು ಕುಡಿಬೇಡಿ ಅಂತ ಹೇಳ್ತಾನೆ. ಆಗ ನಿಹಾರಿಕಾ ಅಲ್ಲಿಗೆ ಇದರಲ್ಲಿ ವಿಷ ಇರೋದು ಕ್ಲಿಯರ್ ಆಗಿದೆ, ಅದಕ್ಕೆ ನೀನು ರಚನಾನ ಜ್ಯೂಸ್ ಕುಡಿದೇ ಇರೋ ಥರ ತಡಿತಾ ಇದೆಯಾ ಅಂತ ಹೇಳ್ತಾಳೆ. ಆಗ ಜೀವ, ಇದರಲ್ಲಿ ವಿಷ ಇದೆ ಅಂತ ಇವರು ಆರೋಪ ಮಾಡ್ತಾ ಇರೋದು ನನ್ನ ಮೇಲೆ ಅಂದಮೇಲೆ ಇದರಲ್ಲಿರೋ ಜ್ಯೂಸನ್ನ ನಾನೇ ಕುಡಿತೀನಿ ಅಂತ ಗ್ಲಾಸಲ್ಲಿದ್ದ ಜ್ಯೂಸನ್ನ ಘಟಘಟ ಅಂತ ಎಲ್ಲರೆದುರು ಕುಡಿದ್ಬಿಡ್ತಾನೆ ಜೀವ. ಅದಾದ್ಮೇಲೆ ನೋಡಿ, ವಿಷ ಬೆರೆಸಿದೆ ಅಂತ ಹೇಳ್ತಿದ್ದ ಜ್ಯೂಸನ್ನ ನಾನು ಕುಡ್ದಿದ್ದೀನಿ, ನನ್ಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಲ್ವಾ ಅಂದಮೇಲೆ ಇವರು ನನ್ನನ್ನ ಕೆಟ್ಟವನಾಗಿ ಮಾಡಬೇಕು ಅಂತಾನೆ ನನ್ನ ಮೇಲೆ ಇಲ್ದಿರೋ ಆರೋಪನ ಹೊರಿಸ್ತಾ ಇದ್ದಾರೆ ಅಂತ ಹೇಳಿ ವಜ್ರೇಶ್ವರಿನ ನೋಡಿ ವಜ್ರೇಶ್ವರಿನ ನೋಡಿ ಅವಳಿಗೆ ಕಣ್ ಕಣ್ಣು ಹೊಡಿತಾನೆ ಜೀವ. ಇದರ ಮಧ್ಯದಲ್ಲಿ ವಿಷ ಬೆರೆಸಿದ್ದ ಜ್ಯೂಸ್ ಗ್ಲಾಸ್ ಹೇಗೆ ಬದಲಾಯಿತು ಅನ್ನೋದರ ಒಂದು ಫ್ಲ್ಯಾಶ್ ಬ್ಯಾಕ್ ಕೂಡ ಇರುತ್ತೆ. ಅದರಲ್ಲಿ ವೇಟರ್ ಮೂರು ಗ್ಲಾಸಲ್ಲಿ ಮೂರು ಜ್ಯೂಸ್ ಗ್ಲಾಸನ್ನ ಹಿಡ್ಕೊಂಡು ಬರ್ತಾ ಇರಬೇಕಾದ್ರೆ ಜೀವ ಅವನಿಗೆ ಹೋಗಿ ಡಿಕ್ಕಿ ಹೊಡಿತಾನೆ. ಆಗ ಗ್ಲಾಸಲ್ಲಿದ್ದ ಜ್ಯೂಸ್ ಎಲ್ಲ ವೇಟರ್ ಮೈ ಮೇಲೆ ಚೊಲ್ಲಿ ಹೋಗುತ್ತೆ. ಅದಕ್ಕೂ ಮುಂಚೆನೆ ಜೀವಾಗೆ ಆ ಗ್ಲಾಸಲ್ಲಿ ವಿಷ ಬೆರೆಸಿರೋದು ಗೊತ್ತಾಗಿರುತ್ತೆ. ಅದಕ್ಕೋಸ್ಕರನೇ ಜೀವ ನಾಟಕ ಮಾಡಿ ಅವನಿಗೆ ಬೇಕು ಬೇಕು ಅಂತಾನೆ ಡಿಕ್ಕಿ ಹೊಡೆದು ಆ ಜ್ಯೂಸ್ ಅವನ ಮೇಲೆ ಚೆಲ್ಲೋಗೋ ಹಾಗೆ ಮಾಡ್ತಾನೆ.
ಆಗ ಜೀವ ಹೋಗಿ ನಿಮ್ಮ ಎಲ್ಲ ಗಲೀಜಾಗಿದೆ, ನೀವು ಅದನ್ನ ತೊಳ್ಕೊಂಬನ್ನಿ, ಅಲ್ಲಿವರೆಗೂ ನಾನೇ ಇದನ್ನ ಹಿಡ್ಕೊಂಡು ನಿಂತಿರ್ತೀನಿ ಅಂತ ಹೇಳಿದಾಗ ವೇಟರ್ ಇಲ್ಲ ಸರ್ ಬೇಡ, ವಜ್ರೇಶ್ವರಿ ಮೇಡಮ್ ಅವ್ರಿಗೆ ಗೊತ್ತಾದ್ರೆ ಬೈತಾರೆ ಅಂತ ಹೇಳಿದಾಗ ನೀವು ಈ ಥರ ಇರೋದನ್ನು ನೋಡಿದ್ರು ಕೂಡ ಅವರು ಬೈತಾರೆ, ನಮ್ಮನೆ ಕೆಲಸ ಅಂದಮೇಲೆ ನಾವು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಹೋಗಿ ನೀವು ವಾಶ್ ಮಾಡ್ಕೊಂಡ್ ಬನ್ನಿ, ಇದನ್ನ ನಾನು ಹಿಡ್ಕೊಂಡು ನಿಂತಿರ್ತೀನಿ ಅಂತ ಹೇಳಿ ಅವನನ್ನ ಅಲ್ಲಿಂದ ಕಳಿಸ್ಬಿಡ್ತಾನೆ. ಅವನು ಆ ಕಡೆ ಹೋಗ್ತಾ ಇದ್ದ ಹಾಗೇನೆ ಜೀವ ಎಲ್ಲ ಗ್ಲಾಸಲ್ಲಿದ್ದ ಜ್ಯೂಸ್ಗಳನ್ನ ಕೂಡ ಚೆಲ್ಬಿಟ್ಟು ವಜ್ರೇಶ್ವರಿಯ ಪ್ಲಾನ್ ಎಲ್ಲ ಗೋವಿಂದ ಅಂತ ಹೇಳಿ ಬೇರೆ ಹೊಸ ಜ್ಯೂಸನ್ನ ರೆಡಿ ಮಾಡಿ ಮತ್ತೆ ಅದೇ ಟ್ರೇಯಲ್ಲಿ ಇಟ್ಕೊಂಡು ಬಂದು ವಾಪಸ್ ಅಲ್ಲೇ ನಿಂತ್ಕೊಳ್ತಾನೆ. ಆಗ ವಿಷ ಇಲ್ಲದೆ ಇರೋ ಜ್ಯೂಸನ್ನ ವೇಟರ್ ತೆಗೆದುಕೊಂಡು ಹೋಗಿ ಟೇಬಲ್ ಮೇಲೆ ಇಟ್ಬಿಡ್ತಾನೆ. ಏನೂ ಆಗಿಲ್ವಲ್ಲ ವಜ್ರೇಶ್ವರಿ ಅವರೇ ನಿಮಗೆ, ಮತ್ತೆ ಯಾಕೆ ನಮ್ಮ ಜೀವನ್ ಮೇಲೆ ಇಲ್ಲ ಸಲ್ಲದೆ ಇರೋ ಆರೋಪನೆಲ್ಲ ಹೊರಿಸಿದ್ರಿ ಅಂತ ಕೇಳಿದಾಗ ರಚನಾ ಬಾಲ ನೀವು ಸುಮ್ಮನಿರಿ ಅಂತ ಹೇಳಿ ವಜ್ರೇಶ್ವರಿ ಹತ್ರ ಹೋಗಿ ಅಮ್ಮ ಅಮ್ಮ ನಿನ್ಗೇನೂ ಆಗಿಲ್ಲ ಅಲ್ವಾ, ಏನಮ್ಮ ಇದೆಲ್ಲ ಅಂತ ಕೇಳೋದಕ್ಕೆ ಶುರು ಮಾಡ್ತಾಳೆ. ಇದಿಷ್ಟು ಇವತ್ತಿನ ಪ್ರೋಮೋ ಆಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.